ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ನೇರ ಪ್ರಸಾರಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಶೋಭಾ ಸಿಸ್ ಇದ್ದೀರಾ? Thank you support ಮಾಡ್ತಿರೋದಕ್ಕೆ Shobha sis, Manikandan sir, Sinimol sis, Bhagya sis. ದಯವಿಟ್ಟು ಲೇಟೆಸ್ಟ್ ವಿಡಿಯೋ ಅಥವಾ ಶಾರ್ಟ್ಗೆ ಒಂದು ಕಮೆಂಟ್ ಹಾಕಿರಿ. ನಾನು ವಾಪಸ್ ಸಪೋರ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಫ್ರೆಂಡ್ಸ್, ನವರಾತ್ರಿಯ ನಾನ್ನೂರು bag jute bag order return ಗಿಫ್ಟ್ಸ್ಗೋಸ್ಕರ ಕೊಡ್ತಿರೋವಂಥದ್ದು customised order complete ಆಯಿತು ಇವತ್ತು. ಡೆಲಿವರಿ ಹೋಗಿದೆ. ಸೊ ಖುಷಿಯಾಗಿ ನಿಮ್ಮ ಹತ್ರ ಹೇಳ್ಕೊಳ್ತಿದ್ದೀನಿ. ಇದೇ ಫಸ್ಟ್ ಆರ್ಡರ್, ಇದು bulk order plus customised order, ದೊಡ್ಡದ ದೊಡ್ಡ ಆರ್ಡರು.
ಹೈಡಲ್ಲಿ ಯಾರಿದ್ದೀರಾ ಮೆಸೇಜ್ ಮಾಡಿ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ವಿಶ್ವನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃಪೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಲೈವ್ ಬರ್ತೈತೆ.
ಯಾರಿದ್ದೀರಾ ಹೈಡಲ್ಲಿ ಮೆಸೇಜ್ ಮಾಡಿ. ನವರಾತ್ರಿಯ ಇಂದಿನ ವಿಶೇಷ ಬಣ್ಣ ನೀಲಿ. ವಿಶೇಷ ನೈವೇದ್ಯ ಹಾಲಿನಿಂದ ಮಾಡಿರುವಂಥದ್ದು.
ಈ ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಸಣ್ಣ ಸಣ್ಣ ಬೇಡಿಕೆಗಳನ್ನು ಸಂಕಲ್ಪ ಮಾಡಿಕೊಂಡು ಒಂಬತ್ತು ದಿನ ತಪ್ಪದೇ ವ್ರತ ಮಾಡಿ, ಖಂಡಿತ ಬೇಡಿಕೆ ಈಡೇರುತ್ತೆ. ಹಾಗೆ ಈ ನವರಾತ್ರಿಯ ಒಂಬತ್ತು ದಿನ ಸಣ್ಣ ಸಣ್ಣ ಶುಭವಾದ ವಸ್ತುಗಳು ಎಂಥದಂದರೆ ಅರಿಶಿನ, ಕುಂಕುಮ ಮತ್ತು ಅಕ್ಕಿ ತರುವಂಥದ್ದು, ಈ ಥರ ಸಣ್ಣ ಸಣ್ಣ ಶುಭವಾದ ಐಟಮ್ಗಳನ್ನ ಪ್ರತಿದಿನ ತೊಗೊಂಡು ಬನ್ನಿ. ಯಾವಾಗಲೂ ನಿಮ್ಮ ಮನೆ ಸಂಪದ್ಭರಿತವಾಗಿ ಆರೋಗ್ಯಕರವಾಗಿ ತುಂಬಿರಲಿ ಅಂತ ಆಶಿಸ್ತೀನಿ. ಯಾರಿದ್ದೀರಾ ಹೈಡಲ್ಲಿ ಮೆಸೇಜ್ ಮಾಡಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾಧ್ಯ ಆದರೆ ಪ್ರತಿದಿನ ದೇವಿಯ ಅಷ್ಟೋತ್ತರ ಹೇಳಿಕೊಂಡು ಕುಂಕುಮಾರ್ಚನೆ ಮಾಡಿ. ಸಿಂಪಲ್, ಅದು ಒಂದು ನೂರ ಎಂಟು ಅಶ್ ನೂರ ಎಂಟು ದೇವಿಯ ಹೆಸರುಗಳಿರುತ್ತೆ. ಐದು ನಿಮಿಷದ ಕೆಲಸ. ಸಾಧ್ಯ ಆದರೆ ಪ್ರ ಪೂರ್ಣ ಒಂಬತ್ತು ದಿನವೂ ಮಾಡಿ. ಆ ಕುಂಕುಮನ ನಿಂಬೆಹಣ್ಣು ಹಿಂಡಿಬಿಟ್ಟು, ಒಂದು ನಿಂಬೆಹಣ್ಣನ್ನು ಜೊತೆಲಿ ಇಟ್ಕೊಳ್ಳಿ ಅರ್ಚನೆ ಮಾಡುವಾಗ. ನಿಂಬೆಹಣ್ಣಿನ ರಸನ ಹಿಂಡಿಬಿಟ್ಟು ಮನೆಯ ಕಾರ್ನರ್ಸ್ ಜಾಯಿಂಟ್ ಆಗುತ್ತಲ್ಲ, ಆ ಕಾರ್ನರ್ಸಲ್ಲಿ ನಿಂಬೆಹಣ್ಣು ಹಿಂಡಿಬಿಟ್ಟು ಆ ಕುಂಕುಮ ಮಿಕ್ಸ್ ಮಾಡಿಬಿಟ್ಟು ಆ ಕಾರ್ನರ್ಸ್ಗೆ ಹಚ್ಚಿ, ಒಳ್ಳೆಯದಾಗತ್ತೆ. ಹಾಗೆ ಕುಂಕುಮ ಅರ್ಚನೆ ಮಾಡಿದ ಕುಂಕುಮನ ಈಗ ಪ್ರತಿದಿನ ಅರ್ಚನೆ ಮಾಡ್ತಿರಲ್ಲ, ಅದನ್ನು ದೇವಿಗೆ ಒಂದು ಸ್ವಲ್ಪ ಹಚ್ಚಿದ ನಂತರ ಒಂದು ಸ್ವಲ್ಪ ಅದನ್ನು ಸಪ್ರೇಟಾಗಿ ಕೈಯಲ್ಲಿ ತಗೊಂಡು ಮನೆಯಲ್ಲಿ ಎಲ್ಲರೂ ಹಚ್ಕೊಳ್ಳಿ. ಈ ದಿನ ನಿಮ್ಮ ಮನೇಲಿ ಏನು ಏನೇನು ನೈವೇದ್ಯ ಮಾಡ್ತಿದ್ದೀರಾ, ಹಾಲಿನ ವಿಶೇಷ ಅಂತನ್ಬಿಟ್ಟು ಶೇರ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ?
ಓಕೆ, ಇಷ್ಟೊತ್ತು ನೇರ ಪ್ರಸಾರದಲ್ಲಿದ್ದು ಪ್ರೋತ್ಸಾಹಿಸೋದಕ್ಕೆ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. Thank you. ಲೈವ್ನ ಎಂಡ್ ಮಾಡ್ತಿದ್ದೀನಿ.